ಗೊಡಚಿ ಕ್ಷೇತ್ರದ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ನಾನು ಆಕಾಂಕ್ಷಿ: ಭೀಮಶಿ ಕನಕನ್ನವರ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಗೊಡಚಿ ಗ್ರಾಮದ ನಿವಾಸಿಯಾಗಿರುವ ಭೀಮಶಿ ಕನಕನ್ನವರ್ ಅವರು ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಗೊಡಚಿ ಮತಕ್ಷೇತ್ರದ ಆಕಾಂಕ್ಷಿಯಾಗಿ ಹೊರಹೊಮ್ಮಿದ್ದಾರೆ. ರವಿವಾರ ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಅವರು ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧಿಸುವುದಾಗಿ ಘೋಷಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆಯ ಗೊಡಚಿ ಮತಕ್ಷೇತ್ರದ ಆಕಾಂಕ್ಷಿ ಭೀಮಶಿ ಕನಕನ್ನವರ್ ಅವರು ಮಾತನಾಡಿ, ಇವತ್ತು ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ದೇವೆ. ಈ ಮೂಲಕ ನಾನು ಕೂಡ ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧಿಸಲು ಆಕಾಂಕ್ಷಿಯಾಗಿದ್ದೇನೆ. ಯಾಕಂದರೆ ನಾನು ವಾಲ್ಮೀಕಿ ಸಮಾಜದ ಪದವೀಧರ ಯುವಕನಾಗಿದ್ದೇನೆ. ನಮ್ಮ ವಾಲ್ಮೀಕಿ ಸಮುದಾಯವು ಶೋಷಿತ ಹಿಂದುಳಿದ ಸಮುದಾಯವಾಗಿದೆ ಹಾಗೂ ಗೊಡಚಿ ಮತಕ್ಷೇತ್ರದಲ್ಲಿ ವಾಲ್ಮೀಕಿ ಸಮುದಾಯವು ಹೆಚ್ಚಿನ ಸಂಖ್ಯೆಯಲ್ಲಿದೆ. ಆದ್ದರಿಂದ ಶಾಸಕ ಅಶೋಕ್ ಪಟ್ಟಣ್ ಹಾಗೂ ಸಚಿವ ಸತೀಶ್ ಜಾರಕಿಹೊಳಿ ಅವರು ನಮಗೆ ಬೆಂಬಲ ನೀಡಬೇಕು ಮತ್ತು ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧಿಸಲು ಅವಕಾಶ ಮಾಡಿಕೊಡಬೇಕೆಂದು ಮನವಿ ಮಾಡಿದರು. ನಂತರ ಮಾತನಾಡಿದ ಅವರು, ಮೂಲತಃ ಗೊಡಚಿ ಗ್ರಾಮದ ನಿವಾಸಿಯಾದ ಭೀಮಶಿ ಕನಕನ್ನವರವರು ವಾಲ್ಮೀಕಿ ಸಮಾಜದ ಮುಖಂಡರು, ಎಂಎ ಪದವೀಧರರಾಗಿದ್ದಾರೆ. ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಆಕಾಂಕ್ಷಿಯಾಗಿದ್ದಾರೆ. ನಾವೆಲ್ಲರೂ ಅವರಿಗೆ ಸಂಪೂರ್ಣ ಸಹಕಾರ ನೀಡುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹಡಪದ್ ಸಮಾಜದ ಮುಖಂಡ ಮಲ್ಲಿಕಾರ್ಜುನ್ ಹಡಪದ್, ಈರಣ್ಣ ಹಡಪದ್, ಪೂಜಾರ್ ಸಮಾಜದ ಮುಖಂಡರಾದ ಬಸಯ್ಯ ಪೂಜಾರ್, ಈರಯ್ಯ ಪೂಜಾರ್, ವಾಲ್ಮೀಕಿ ಸಮಾಜದ ಮುಖಂಡರಾದ ಮಾರುತಿ ಯಮನಪ್ಪ, ವಿಠಲ್ ಐನಾಪುರ್, ಶಂಕರ್ ಚಿಪ್ಪಲ್ಕಟ್ಟಿ, ಈರಣ್ಣ ನಾಯ್ಕರ್, ಮಲ್ಲಣ್ಣ ನಾಯ್ಕರ್, ಕುರುಬರ ಸಮಾಜದ ಮುಖಂಡರಾದ ವಿಠಲ್ ಜಂಬಗಿ, ದಲಿತ ಸಮಾಜದ ಮುಖಂಡರಾದ ಈರಣ್ಣ ಮಾದರ್ ಸೇರಿ ಇನ್ನಿತರರು ಉಪಸ್ಥಿತರಿದ್ದರು.
ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಗೊಡಚಿ ಗ್ರಾಮದ ಒಬ್ಬ ವಿದ್ಯಾವಂತ ಎಂ ಎ ಪದವೀಧರ ವಾಲ್ಮೀಕಿ ಸಮಾಜದ ಮುಖಂಡರಾದಂಥ ಭೀಮಸಿ ಕನಕನ್ನವರವರು ಈ ಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಅಭ್ಯರ್ಥಿಯಾಗಿ ಅವ್ರಿಗೆ ಸನ್ಮಾನ್ಯ ಅಶೋಕ್ ಪಟ್ಟಣವರು ಅವಕಾಶ ಕೊಟ್ಟದ್ದ ಆದ್ರೆ ಅವ್ರು ಈ ಬಾರಿ ಜಯಭೇರಿ ಹೊಂದ್ತಾರ. ಅದಕ್ಕೆ ನಮ್ದೆಲ್ಲ ಸಹಕಾರ ಐತಿ. ಅದಕ್ಕೆ ದಯಮಾಡಿ ಅವ್ರಿಗೆ ಇದು ಇದೊಂದು ಸಲ ಅವಕಾಶ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೀನಿ.
ಇವತ್ತು ವಿಶೇಷವಾಗಿ ವೀರಭದ್ರೇಶ್ವರ ಆ ದೇವಸ್ಥಾನಕ್ಕೆ ಬಂದು ವಿಶೇಷವಾದ ಪೂಜೆ ಸಲ್ಲಿಸುವುದರ ಮೂಲಕ ಈ ಗೊಡಚಿ ಭಾಗದ ಜಿಲ್ಲಾ ಪಂಚಾಯತಿ ಅಭ್ಯರ್ಥಿ ನಾವು ಕೂಡ ಅದೀವಿ, ಆ ಪಾರ್ಟಿಸಿಪೇಟ್ ಮಾಡಾಕ ಕಂಟೆಸ್ಟ್ ಅಂತ ಹೇಳಾಕ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಈ ಯಾಕಪ್ಪ ಅಂತಂದ್ರೆ ಈ ಭಾಗದಲ್ಲಿ ಬಹಳಷ್ಟು ವಾಲ್ಮೀಕಿ ಸಮಾಜ ಇರೋದ್ರಿಂದ ಈ ಒಂದು ಗೊಡಚಿ ಜಿಲ್ಲಾ ಪಂಚಾಯತಿಗೆ ನಾವು ಕೂಡ ಅಭ್ಯರ್ಥಿ, ಸೂಕ್ತವಾದಂಥ ಅಭ್ಯರ್ಥಿ ಇದ್ದೀವಿ, ಪ್ರಜ್ಞಾವಂತರಿದ್ದೀವಿ. ಹಾಗಾಗಿ ಸನ್ಮಾನ ನಮ್ಮ ಶಾಸಕರಾದಂಥ ಅಶೋಕನ ಪಟ್ಟಣವರು ಕೂಡ ಇದಕ್ಕೆ ಬೆಂಬಲವಾಗಿ ನಿಲ್ಬೇಕು, ನಿಲ್ತಾರೆ. ಯಾಕಂತಂದ್ರೆ ನಮ್ಮ ಜನಾಂಗ ಶೋಷಿತವಾದಂಥ ಜನಾಂಗ, ಈ ಜನಾಂಗಕ್ಕೆ ಅವರು ಕೂಡ ಎಂದೂ ಕೂಡ ಮೋಸ ಮಾಡೋದಿಲ್ಲ. ನಮ್ಮ ಜನಾಂಗದ ಬಗ್ಗೆ ಬಹಳಷ್ಟು ಪ್ರೀತಿ ವಿಶ್ವಾಸ ಇರುವಂಥ ಆ ಶಾಸಕರು, ಹಾಗಾಗಿ ಇದಕ್ಕೆ ಬೆಂಬಲವಾಗಿ ನಿಲ್ತಾರೆ. ಹಾಗಾಗಿ ಈ ಭಾಗಕ್ಕೆ ಅದೊಂದು ಅವಕಾಶ ಮಾಡಿಕೊಡ್ಬೇಕು. ರಿಸರ್ವೇಷನ್ ಬರಲಿ ಬರದೇ ಇದ್ದರೂ ಕೂಡ ನಮಗೆ ಈ ಒಂದು ಟಿಕೆಟ್ ಆಕಾಂಕ್ಷಿ ನಾವು ಕೂಡ ಅದೀವಿ. ಅದಕ್ಕೆ ಅವರು ಸಂಪೂರ್ಣವಾಗಿ ನಮ್ಮ ಹಿಂದೆ ನಿಲ್ತಾರೆ. ಇದ್ರ ಜೊತೆಯಲ್ಲಿ ಮಾನ್ಯ ಆ, ಈ ಭಾಗದ ಈ ಒಂದು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದಂಥ ಸನ್ಮಾನ ಸತೀಶ್ ಜಾರಕಿಹೊಳಿ ಅವರು ಕೂಡ ಇದಕ್ಕೆ ಬೆಂಬಲವಾಗಿ ನಿಲ್ತಾರೆ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತೇನೆ. ಈ ಒಂದು ವೀರಭದ್ರೇಶ್ವರ ಆ ಒಂದು ಸನ್ನಿಧಿ ಮೂಲಕ ಮಾನ್ಯ ಅಶೋಕಣ್ಣ ಪಟ್ಟಣ್ ಅವ್ರಿಗೂ ಕೂಡ ನಮಗೆ ಸೂಕ್ತವಾದಂಥ ಸ್ಥಾನಮಾನ ಕೊಡಬೇಕು, ಟಿಕೆಟ್ ಕೊಡ್ಬೇಕಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ.